ದೇವಸ್ಥಾನ ಸುಮಾರು 350-400 ವರ್ಷಗಳ ಮುಖಾಂತರ ಈ ಸ್ವಾಮಿ ಮುನೇಶ್ವರ ಸ್ವಾಮಿ ಉದ್ಭವ ಆಗಿ ಚಿಕ್ಕದಾಗಿದ್ದಂತ ತಲೆತಲಾಂತರ ಬಂದಿರುವಂತ ಈ ಜಾಗ ಏಕೈಕ ಜಾಗ ಇದು. ಇದು ಇತ್ತೀಚಿನ ದಿನಗಳಲ್ಲಿ ಅಮ್ಮಂದು 2 ವರ್ಷದಿಂದ ಈಚೆಗೆ ಇಷ್ಟೊಂದು ಉದ್ಭವ ಆಗ್ಬೇಕಂದ್ರೆ ತಾಯಿ ಒಂದು ಶಕ್ತಿ, ಆ ತಾಯಿ ಶಕ್ತಿಯಿಂದ 5 ದೇವತೆ ಚಕ್ರ ಚೌಡೇಶ್ವರಿ, ಮುನೇಶ್ವರ ಸ್ವಾಮಿ, ಮಹೇಶ್ವರಮ್ಮನ, ಮಾರನ್ನು, ಕರಗನ್ನು ಏನು ಪಂಚಪೀಠ, ಈ ಪಂಚಪೀಠ ಏನಿದೆಯೋ ಆ ಶಕ್ತಿಯಿಂದ ಇಷ್ಟು ಇವತ್ತು ಈ ಕೆಲಸಕ್ಕೆ ನಡೀತಾ ಇದೆ. ಏನ್ ಸಮಸ್ಯೆಗಳಿದ್ರು ಅಂಜನಾದಲ್ಲಿ ಯಾರ್ದು ಏನೇ ಒಂದು ಸಮಸ್ಯೆ ಇದ್ರೂ ಪರಿಹರಿಸುವಂತ ಏಕೈಕ ಸನ್ನಿಧಾನ. ಈ ಸನ್ನಿಧಾನದಲ್ಲಿ ಎಲ್ಲಾ ಭಕ್ತಾದಿಗಳದ್ದು, ಜನನಾಡಿಗಳದ್ದು ಇಷ್ಟಗಳು ವಾಮಾಚಾರ ಅಂದ್ರೆ ಇನ್ನು ಕೆಡುಕು ತೆಗೆಯುವಂತ ಜಾಗ ಇದು. ಏನು ಕೆಡುಕಿದ್ದನ್ನು ಇದು ತೆಗಿತೀವಿ ನಾವು ಜಾಗದಲ್ಲಿ ತೆಗೆದು ಅದನ್ನ ಪರಿಹಾರ ಸರಿ ಮಾಡಿಕೊಡ್ತೀವಿ. ಸರಿ ಮಾಡಿ ಆಮೇಲೆ ಪ್ರತಿ ತಿಂಗಳು ಅಮಾವಾಸ್ಯೆ ಅಮಾವಾಸ್ಯೆ ಇಲ್ಲಿ ಪ್ರತ್ಯಂಗಿರ ಹೋಮ ನಡೀತದೆ. ಆ ಹೋಮದಲ್ಲಿ 2 3 ಬಾರಿ ತಪ್ಪಿದ್ರೆ 5 ಬಾರಿ ಹೋಮದಲ್ಲಿ ಭಾಗಿಯಾದರೆ ಸಾಕು, ಅವರು ಏನೇ ಒಂದು ಸಮಸ್ಯೆಗಳು ನಿವಾರಣೆ ಆಗ್ತವೆ. ಭಕ್ತಾದಿಗಳೇ ಹೋಮದಲ್ಲಿ ಹಾಕುವಂಥ ಒಮ್ಮೆ ಒಣಮೆಣಸಿನಕಾಯಿ ಆ ಪರಿಹಾರ ನಾವು ಅವ್ರ ಕೈಲೇ ಮಾಡಿಸ್ತೀವಿ ಇಲ್ಲಿ. ಆವಾಗ ಪ್ರತ್ಯಂಗಿರ ಹೋಮ ಅವ್ರ ಕೈಲೇ ಮೆಣಸಿನಕಾಯಿ ಹಾಕ್ಸಿದಾಗ ಅವಾಗ ಏನು ಸಮಸ್ಯೆ ಇದ್ರೂ ಅವಾಗ ನಿವಾರಣೆ ಆಗ್ತದೆ ಅವಾಗ.